ಕುಡ್ಕೊಂಡು ಹಳಿ ತರ ಮಾಧ್ಯಮ ಲೋಕದಲ್ಲಿ ಧರ್ಮ ಧರ್ಮದ ಬಗ್ಗೆ ತಂದಿಡುವುದು ಜಾತಿ ಜಾತಿ ಬಗ್ಗೆ ತಂದಿಡುವಂತ ಇದ್ರೆ ಯಾವತ್ತಷ್ಟೇ ಗಂಡಿ ಬದುಕಬೇಕು ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಹಿಂದೆ ಒಂದು ಕುತ್ಕೊಂಡು ಬದುಕೋದಲ್ಲ ಮಿಸ್ಟರ್ ಅಜಿತ್ ಇನ್ನ ವಿಡಿಯೋ ವೈರಲ್ ಆಗುತ್ತೆ ಮಕ್ಕಳನ್ನ ಕಾರಲ್ಲಿ ಕೂರಿಸ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಓಡಾಡ್ತಾ ಇದನ್ನೆಲ್ಲ ಹವಿಬೇಕಿ ಅಯೋಗ್ಯ ಮಾಧ್ಯಮ ಲೋಕ ನೀವೆಲ್ಲ ಕಳಂಕ ತರುವಂತ ಬೇವರ್ಸಿಗಳು ನೀವೆಲ್ಲಾರು ರಸ್ತೆಯಲ್ಲಿ ಕುಡ್ಕೊಂಡು ಬೀದಿ ಬೀದಿಯಲ್ಲಿ ಬಿದ್ದಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಇನೋವಾ ಕಾರಲ್ಲಿ ಓಡಾಡ್ಕೊಂಡು ಎದೋಳಕ್ಕೆ ಕುತ್ಕೊಳ್ಳೋಕೆ ತಾಕತ್ ಇಲ್ದಿರ ಧೈರ್ಯ ಇಲ್ದಿರ ಶಕ್ತಿ ಇಲ್ದಿರ ರಸ್ತೆ ರಸ್ತೆಯಲ್ಲಿ ಬಿ ಐ ರೋಡಲ್ಲಿ ಅಲ್ಲಿ ಹಲಿತಾ ಇರುವಂತ ಬೀದಿ ಬಿಕಾರಿ ಮಿಸ್ಟರ್ ಅಜಿತ್ ಕಾಲ ಎಲ್ಲರ ಕಾಲು ಎಳೆಯುತ್ತೆ ಅಂತ ಹೇಳ್ತಾರಲ್ಲ ಇದೇ ಕರ್ಮ ರಿಟರ್ನ್ಸ್ ಅನ್ನೋದಿದೆ ದರ್ಶನ್ ಟಾಯ್ಲೆಟ್ ತಿನ್ನ ಕೂಡ ನೀನು ಯೋಗ್ಯತೆ ಇರುವ ಅಭಿವೇಕಿ ರಸ್ತೆದಲ್ಲಿ ಗುಡ್ಕೊಂಡು ಫುಟ್ಪಾತ್ ಅಲ್ಲಿ ಬಿಕಾರಿ ತರ ಹಲಿತಾ ಇರುವಂತ ಮಿಸ್ಟರ್ ಅಜೇ ನೀನು ಮಾಧ್ಯಮದಲ್ಲಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಸುವರ್ಣ ನ್ಯೂಸ್ ದ ಗ್ರೇಟ್ ಆಂಕರ್ ಅಜಿತ್ ಅವರು ರಸ್ತೆಯಲ್ಲಿ ಕುಡ್ಕೊಂಡು ಬೀದಿ ಬೀದಿಯಲ್ಲಿ ಬಿದ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಇನೋವಾ ಕಾರಲ್ಲಿ ಓಡಾಡ್ಕೊಂಡು ಎದೋಳಕ್ಕೆ ಕುತ್ಕೊಳ್ಳಕ್ಕೆ ತಾಕತ್ತು ಇಲ್ದಿರ ಧೈರ್ಯ ಇಲ್ದಿರ ಶಕ್ತಿ ಇಲ್ದಿರ ರಸ್ತೆ ರಸ್ತೆಯಲ್ಲಿ ಬಿ ಎಲ್ ರೋಡ್ ಅಲ್ಲಿ ಹಲೀತಾ ಇರುವಂತ ಬೀದಿ ಬಿಕಾರಿ ಮಿಸ್ಟರ್ ಅಜಿತ್ ಸುವರ್ಣ ನ್ಯೂಸ್ ನ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ನ ದ ಗ್ರೇಟ್ ಪಾಪ್ಯುಲರ್ ಆಂಕರ್ ಅಜಿತ್ ಹೇಳ್ಕೊಳಕೆ ಮಾಧ್ಯಮದಲ್ಲಿ ಆಂಕರು ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರುವಂತ ಮಾಧ್ಯಮದ ದ ಗ್ರೇಟ್ ಪಾಪ್ಯುಲರ್ ಆಂಕರ್ ಅಜಿತ್ ರಸ್ತೆ ಬದಿಗ್ಗಳಲ್ಲಿ ಬೀದಿ ನಾಯಿಗಿಂತ ಕೀಳಾಗೆ ಬೀದಿ ಬೀದಿದಲ್ಲಿ ಹೆಣ್ಣು ಮಕ್ಕಳ ಜೊತೆ ಕುಡ್ಕೊಂಡು ತಟ್ಲಾಡ್ಕೊಂಡು ರಸ್ತೆ ರಸ್ತೆಯಲ್ಲಿ ಅಲಿತಾ ಇರುವಂತ ವಿಡಿಯೋ ವೈರಲ್ ಆಗಿದೆ ಈ ಬದುಕ್ ಬೇಕಾ ಅವನಿಗೆ ಅದಕ್ಕೆ ಹೇಳೋದು ಕಾಲ ಎಲ್ಲರ ಕಾಲು ಎಳಿಯುತ್ತೆ ಅಂತ ಹೇಳ್ತಾರಲ್ಲ ಇದೇ ಕರ್ಮ ರಿಟರ್ನ್ಸ್ ಅನ್ನೋದು ಇದೆ ಮಿಸ್ಟರ್ ಅಜಿತ್ ಸುವರ್ಣ ನೀವು ಸಜಿತ್ ಎಷ್ಟು ನಾಲ್ಕು ತಿಂಗಳಿಂದ ಸತತವಾಗಿ ಎಷ್ಟು ಜನ ಹೆಣ್ಣು ಮಕ್ಕಳ ಕಣ್ಣೀರು ಎಷ್ಟು ಜನರ ಹೆಣ್ಣು ಮಕ್ಕಳ ಶಾಪ ದರ್ಶನ್ ಹೇಳ್ಲಾ ಇವಾಗ ಕೆಟ್ಟ ಮಾತೆ ಬಳಸಲ ದರ್ಶನ್ ಟಾಯ್ಲೆಟ್ ತಿನ್ನ ಕೂಡ ನೀನು ಯೋಗ್ಯತೆ ಹವಿವೇಕಿ ರಸ್ತೆದಲ್ಲಿ ಕುಡ್ಕೊಂಡು ಫುಟ್ಪಾತ್ ಅಲ್ಲಿ ಬಿಕಾರಿ ತರ ಹಲಿತಾ ಇರುವಂತ ಮಿಸ್ಟರ್ ಅಜೇತ್ ನೀನು ಮಾಧ್ಯಮದಲ್ಲಿ ಓದಿರೋದು ಬಿ ಎ ಇನ್ ಸೈಕಾಲಜಿ ಮಾಡೋದು ಕುತ್ಕೊಂಡು ಟಿ ವಿ ಮುಂದೆ ಆ ಕ್ಯಾಮ್ರಾ ಮುಂದೆ ಎಲ್ಲರ ಬಗ್ಗೆ ಅಪಪ್ರಚಾರ ಕೊಟ್ಕೊಂಡು ಆ ಚಾನೆಲ್ಗೊಂದು ಟಿ ಆರ್ ಪಿ ತಂದಿಟ್ಕೊಂಡು ಬಾಳೋ ಅಂತ ಕಿತ್ತೋಗಿರೋ ಬಾಳೆಗೆ ರಸ್ತೆದಲ್ಲಿ ದಲ್ ಕುತ್ಕೊಂಡು ನಾನು ಹೇಳಿದ್ನಲ್ಲ ಮಾಧ್ಯಮದವರು ಅನಿಟ್ರ್ಯಾಪ್ ಮಾಡೋದ್ರಲ್ಲಿ ಅಂತ ಅಂತೇಳಿ ಆ ಹುಡುಗಿ ಯಾರೋ ಜೊತೆಲಿ ಆಂಕರ ಏನೋ ಸಾಯಂಕಾಲ ಡ್ಯೂಟಿ ಮುಗಿತಾನೆ ಒಂದು ಕಾಲ್ ಆಗ್ತಾನೆ ಬನ್ರಿ ಅಂತ ಹೇಳಿ ಎಲ್ಲರ ಮೇಲೆ ಕಣ್ಣಿಟ್ಕೊಂಡ್ ಕೂತಿದ್ರೆ ಮಾಧ್ಯಮದವರು ಜನರು ಸುಮ್ನೆ ಸೈಲೆಂಟ್ ಆಗಿ ಕೂತಿರೋದಿಲ್ಲ ಮಾಧ್ಯಮದವರು ಏನ್ ಮಾಡ್ತಾ ಇದಾರೆ ಅಂತ ಗಮನ ಇಟ್ಟಿರ್ತಾರೆ ಯಾವ ಟೈಮಲ್ಲಿ ವಿಡಿಯೋ ಯಾರು ಎಡಿಟ್ ಮಾಡಿ ಹಾಕೊಂಡ್ಬಿಟ್ಟಿದ್ರು ಅಂತ ಸಹ ಹೇಳ್ತಾನೆ ಅವನ ಹವಿವೇಕಿ ಅವನು ಮಾಡಿರುವಂತ ಒಂದ ಎರಡ ಹಲ್ಕಾ ಕೆಲಸ ಎಷ್ಟು ಪ್ರತಿನಿತ್ಯ ನಾಲ್ಕು ತಿಂಗಳಿಂದ ದರ್ಶನ್ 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 ಕುಟುಂಬನ ಐವಾನ್ ದನ ಪೋರ್ಕಿ ಏನೇನು ಹೇಳಿದೆ ಅದೆಲ್ಲ ಇವತ್ತು ಅಜಿತ್ ಯಾವನ್ ಕುಡ್ಕೊಂಡು ರಸ್ತೆ ರಸ್ತೆದಲ್ಲಿ ಬೀದಿ ಬಿಕಾರಿ ತರ ಪೊರ್ಕಿ ತರ ಹಲಿತಾ ಇದನ್ನೆಲ್ಲ ಹೆಣ್ಣು ಮಕ್ಕಳನ್ನ ಕಾರಲ್ಲಿ ಕುರ್ಸ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಓಡಾಡ್ತಾ ಇದನ್ನೆಲ್ಲ ಬೇಕಿ ಅಯೋಗ್ಯ ಮಾಧ್ಯಮ ಲೋಕಕ್ಕೆ ನೀವೆಲ್ಲ ಕಳಂಕ ತರುವಂತ ಬೇವರ್ಸಿಗಳು ನೀವೆಲ್ಲಾರನು ಇವಾಗ ಹೋಗ್ವ ಕೇಸ್ ಹಾಕು ನಿನ್ ತಾಕತ್ತದ್ರೆ ಈಗ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹಾಕ್ಬೇಕು ಇಲ್ಲ ಎಲ್ಲಿ ಬಿದ್ದಿದ್ಯೋ ನೀನ್ ಅಲ್ಲೇ ಒಂದು ಕೇಸ್ ಹಾಕ್ಬೇಕು ಬೇವರ್ಸಿ ದರ್ಶನ್ ದರ್ಶನ್ ಪ್ರತಿನಿತ್ಯ ದರ್ಶನ್ ಆಯ್ತು ದರ್ಶನ್ ಕೊಲೆ ಮಾಡಿದ್ರು ಹೋದ್ರು ಬಂದ್ರು ಅವ್ರು ಆರೋಪಿ ಆಗಿದ್ದಾರೆ ಅಪರಾಧಿ ಆಗಿದ್ರು ಶಿಕ್ಷೆ ಅನುಭವಿಸ್ತಾರೆ ಎಷ್ಟಂತ ದರ್ಶನ್ ಅಭಿಮಾನಿಗಳನ್ನ ದರ್ಶನ್ ಫಿಂಗರ್ ಹಿಂಗ್ ತೋರಿಸ್ಬಿಟ್ರಾ ಈಗ ನಿನ್ ರಸ್ತೆದಲ್ಲಿ ಕೂತಿದ್ಯಲ್ವಾ ಅದೇ ಫಿಂಗರೇ ತೋರಿಸ್ತಾರೆ ಪ್ರತಿಯೊಬ್ರು ಸಹ ನೀನ್ ಎಂತ ಚಪ್ಪರ್ ಅಂತ ಹೇಳಿ ನಿನ್ನ ಅವತಾರದಲ್ಲೇ ಗೊತ್ತಾಗುತ್ತೆ ತಲೆ ಮೇಲೆ ಒಂದು ಕೂದ್ಲಿಲ್ಲ ನಿನಗೂ ಹೆಂಡತಿ ಮಕ್ಳು ಸಂಸಾರ ಎಲ್ಲಾರು ಇದ್ದಾರೆ ಅದ್ ಬಿಟ್ಟು ಏನೋ ದೊಡ್ಡ ವೇದಾವಿ ದೊಡ್ಡ ಆಂಕರ್ ಇವನು ದೊಡ್ಡ ಪ್ರಚಾರದ ಪ್ರಿಯ ಇವನು ಇವನ್ ದೊಡ್ಡ ಸೆಲೆಬ್ರಿಟಿ ಆ ಲೆವೆಲ್ ಅಪ್ ಆದ್ರೆ ನಿನ್ನ ಯೋಗ್ಯತೆಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ನಿನ್ನ ವಿಡಿಯೋ ವೈರಲ್ ಆಗ್ತಾ ಇದೆಯಲ್ಲ ಚಪ್ಪಲಿ ಹರ ಅಲ್ಲ ನಿನ್ನ ಚಪ್ಪಲಿ ಇರೋ ಜಾಗಕ್ಕೂ ಯೋಗ್ಯತೆ ಇಲ್ಲ ಬೇವರ್ಸಿ ನಿನಗೆ ಏನಿವತ್ತು ಅಜಿತ್ ಇದಾನೆ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಆಂಕರು ಕುಡಿದು ಬಿಟ್ಟು ಬಿ ಎಲ್ ಸರ್ಕಲ್ ಅಲ್ಲಿ ಒಂದ್ ಹೆಣ್ಣು ಮಗಳ ಜೊತೆ ಇಟ್ಟಾಡ್ಕೊಂಡು ಯಾವ ತರ ಅಂದ್ರೆ ರಸ್ತೆದಲ್ಲಿ ನಡಿಯ ಕೂಡ ಅವನಕ್ ಶಕ್ತಿ ಇಲ್ಲ ರಸ್ತೆದಲ್ಲಿ ನಡಿಯಕು ಶಕ್ತಿ ಇಲ್ಲ ನಡ್ಕೊಂಡೋಗಕ್ಕೂ ಹಾಕ್ತಿರ ಆ ಕಾರ್ ಪಕ್ಕ ಸಂಧಿ ಬಂದಿದೆ ಕುತ್ಕೊಂಡು ತಟ್ಲಾಡ್ತಾನೆ ಅಂತ ಅಂದ್ರೆ ನೀನು ದರ್ಶನ್ಗೆ ಸಂಸಾರ ಏನು ಅಂತ ಹೇಳ್ಕೊಡ್ತೀಯನೋ ದರ್ಶನ್ಗೆ ತಾಯಿ ಏನು ಹೆಂಟಿ ಏನು ಮಕ್ಳೇನು ಅಂತ ಹೇಳ್ಕೊಡ್ತೀಯನೋ ಹಭಿವ್ಯಕಿ ನಿಂದೇ ಒಂದು ಬಾಳು ನಿಂದ ಯಾವ ತರ ಅಂತ ಅಂದ್ರೆ ಬೆಳಿಗ್ಗೆ ಒಂದ ಹುಡುಗಿ ಮಧ್ಯಾಹ್ನ ಒಂದ್ ಹುಡ್ಗಿ ಹುಡುಗಿ ನಾಳೆ ಯಾವ ಹುಡುಗಿನೋ ಗೊತ್ತಿಲ್ಲ ಈಗಿಷ್ಟು ವೈರಲ್ ಆಗಿದೆಲ್ಲ ನಿಂದ ಇನ್ನು ಎಲ್ಲ ಈಚೆ ಬರುತ್ತೆ ಎಲ್ಲರ ಮೇಲೆ ನೀವು ಕಣ್ಣಿಟ್ಕೊಂಡು ಕೂತಿದ್ರೆ ಮೇಲೆ ಯಾರು ಇಡಲ್ವಾ ಇದು ಆ ತಾಯಿ ಚಾಮುಂಡೇಶ್ವರಿ ದೇವರ ಆಶೀರ್ವಾದ ಹೇಳ್ತೀನಲ್ಲ ಯಾವ ಎಲ್ಲ ದರ್ಶನ್ ಅವ್ರ ಕಾಲು ಹೇಳ್ಕೊಂಡು ದರ್ಶನ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ಅವ್ರ ಅವ್ರ ಹೆಂಡ್ತಿನ ಕೂಡ ಈ ಅವ್ರ ತಂದೆ ತಾಯಿನ ಈಆಾಳ್ಸ್ಕೊಂಡು ಎಷ್ಟೆಲ್ಲ ನೀವು ದರ್ಶನ್ಗೆ ಅವಮಾನ ಮಾಡಿದೀರಾ ಅಷ್ಟು ಅದ್ರ ಡಬ್ಬಲ್ ಅಷ್ಟು ಅವಮಾನ ನಿಮಗೆಲ್ಲ ಹಾಗೇ ಆಗುತ್ತೆ ಮಾಧ್ಯಮದವ್ರಿಗೆ ಆ ಬಿ ಟಿ ವಿ ಅವಳವಳು ದಿವ್ಯಾ ಅವಳು ಮಾತಾಡಿನೇ ಆತರ ಇನ್ನು ನೀನ್ ಯಾವತರ ನಿಂದೇ ಇನ್ನು ಯಾವನೇ ಯಾವ ಯಾವ ತರ ಕರ್ಮ ಅನುಭವಿಸ್ತಿರೋ ಅನುಭವಿಸ್ರಿ ನಿಮ್ಮ ಯೋಗ್ಯತೆ ಬೆಂಕಿ ಹಾಕ ನೀವೆಲ್ಲಾರು ಮಾಧ್ಯಮ ಅಂತ ಹೇಳಿ ಮಾಧ್ಯಮದಲ್ಲಿ ಕುತ್ಕೊಂಡು ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡ್ಬೇಕಾಗಿರೋರು ಸಾಚ ಇವನು ಕುಡಿಯಕ್ಕೆ ಬರೋದಿಲ್ಲ ನೀರ್ ಕುಡಿಯಕ್ಕೆ ಬರೋದಿಲ್ಲ ಅದು ಹೆಣ್ಣು ಮಕ್ಕಳ ಜೊತೆ ಇನ್ನು ಬೇರೆ ಬೇರೆ ತರ ವಿಡಿಯೋ ಇದೆ ಅಂತೆ ಪಾಪ ಅವ್ರು ಯಾರೋ ವಿಡಿಯೋ ವೈರಲ್ ಮಾಡಿರೋರು ಹೇಳ್ಕೊಳಕ್ ಬೇಡ ಮೇಡಮ್ ಯಾಕೆ ಸುಮ್ನೆ ಒಂದ್ ಅವಕಾಶ ಕೊಡೋಣ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾರಂದ್ರೆ ಇವನ್ ಎಂತ ಅಯೋಗ್ಯ ಗೊತ್ತಾಗಿರುತ್ತೆ ಇನ್ನು ಶೆಟ್ಟಿ ಇನ್ನು ಯಾವ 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 ಚಾನೆಲ್ ಬರುತ್ತೆ ನಿಮ್ ಎಲ್ಲರ ಎಲ್ಲರ ಕಣ್ಣು ನಿಮ್ಮ ಮೇಲೆ ಇದ್ದೇ ಇರುತ್ತೆ ಮಾಧ್ಯಮದವ್ರ ಮೇಲೆ ನೀವ್ ಏನೇ ಕೆಲಸ ಮಾಡ್ತಾ ಇದೀರ ತೇಜೋವದೆ ಮಾಡ್ತೀರ ನಿಮ್ನು ತೇಜವದೆ ಮಾಡುವಂತ ಕಾಲ ಬಂದೇ ಬರುತ್ತೆ ಕಾಲ ಬಂದಿದೆ ಸಹ ಹೇಳ್ತೀರಲ್ಲ ದರ್ಶನ್ ನ ಯಾವ್ಯಾವ ತೇಜೋವದೆ ಮಾಡಿದ್ರು ಪೊರ್ಕಿನ ಹೈವಾನ ಈಗ ಯಾವನ್ ಬೀದಿ ಬಿಕಾರಿಯಾಗಿ ಬೀದಿದಲ್ಲಿ ದಲ್ಲಿ ಕುಡ್ಕೊಂಡು ಅಲ್ಲಿ ತರ ಮಗ ಇವನು ನನ್ನ ಮಗ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಧರ್ಮಗಳ ಬಗ್ಗೆ ತಂದಿಡುವಂಥದ್ದು ಜಾತಿ ಜಾತಿ ಬಗ್ಗೆ ತಂದಿಡುವಂಥದ್ದು ಅಭಿಮಾನಿಗಳ ಮಧ್ಯೆ ತಂದಿಡುವಂಥದ್ದು ಎಲ್ಲಾರನ್ನು ತೇಜವದೆ ಮಾಡುವಂತ ಅಯೋಗ್ಯ ಮಿಸ್ಟರ್ ಅಜಿತ್ ಅವನಿಗಿದೆ ತಕ್ಕ ಪಾಠ ಇದೆ ನೀನು ಬೆಳಿಗ್ಗೆಯದಿ ಮುಖ ತೋರ್ಸಕ್ ಮುಂಚೆ ನೀನೇ ಸೂಸೈಡ್ ಆಗಿ ಸೊತೋಗ್ಬಿಡ್ಬೇಕು ಅನ್ಸುತ್ತೆ ಅಂತ ಅವಿವೇಕಿ ಎಷ್ಟು ಜನ ಹೆಣ್ಮಕ್ಳ ಹಾಳು ಮಾಡಿದಿರೋ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ನೀವೆಲ್ಲಾರು ಎಷ್ಟು ಜನ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಹೆಣ್ಮಕ್ಳಿಗೆ ಜೀವನ ಹಾಳು ಮಾಡಿದ್ರೆ ಒಬ್ರ ಇಬ್ರ ನೀವೆಲ್ಲಾರು ಹ ಆಂಕರ್ಸ್ ಆಂಕರ್ಸ್ನ ಬಿಡೋದಿಲ್ಲ ಯಾರಾದ್ರೂ ನಿಮ್ಗೆ ಕಮೆಂಟ್ ಹಾಕೋರ್ನ ಬಿಡೋದಿಲ್ಲ ಇವಾಗ ಆ ಹುಡುಗಿನ್ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ನಿನ್ನ ಅವತಾರ ಎಷ್ಟಿರುತ್ತೆ ಅಂತ ಹೇಳಿ ದೊಡ್ಡ ಸಾಚ ಅನ್ನೋತರ ಗಣೇಶನ್ ಇಟ್ಕೊಂಡು ಓ ನಾನ್ ತುಂಬಾ ಏನು ಹಿಂದೂ ಹಿಂದುತ್ವ ಅನ್ನೋ ಹೆಸರು ಸಾಚ ಇವ್ನ ಪತಿವ್ರತ ಇವನ್ ಪರ್ಫೆಕ್ಟ್ ಅನ್ನೋ ತರ ಮೆರೆಯೋ ಅಂತ ಮಿಸ್ಟರ್ ಅಜಿತ್ ನೀನೆ ಲೋಫರ್ ಅಯೋಗ್ಯ ಅನ್ನೋಂಥದ್ದು ನೀನು ವಿಡಿಯೋ ವೈರಲ್ ಆಗ್ತಾ ಅದ್ರಲ್ಲೇ ಗೊತ್ತಾಗುತ್ತೆ ಶಾಪ ಅನ್ನೋದು ತಟ್ಟಿದ್ರೆ ನೀವೆಲ್ಲ ಯಾರು ಆಗಲ್ಲ ಇವಾಗ್ ಮಾಡಿದ ಕರ್ಮ ಈಗ್ಲೇ ಅನುಭವಿಸ್ ಹೋಗ್ಬೇಕು ಅವಾಗೆಲ್ಲ ಹಾತರಲ್ಲ ನಾವು ಮಾಡಿದ ಕರ್ಮ ನಮ್ ಮಕ್ಕಳು ಅನುಭವಿಸ್ತಾ ಇದ್ರು ಈಗ ಮಾಡಿದುಣ್ಣೋ ಮಾರಾಯ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸೊ ಅದ್ರಲ್ಲಿ ನೀನು ಒಬ್ಬ ಅವತ್ತು ಬಿಟಿವಿ ದಿವ್ಯಾ ಮಾತಾಡೋದ್ಲು ಜೈಲ್ಗೆ ಹೋದ್ಲು ಇವತ್ತು ನಿನ್ನ ಅವತಾರ ಬೀದಿ ಬೀದಿದಲ್ಲಿ ಬೀದಿ ಬಿಕಾರಿ ತರ ಹಲೀತಾ ಇದೆಯಾ ನಾಳೆ ಇನ್ಯಾವನ್ ಬರ್ತಾನೋ ಗೊತ್ತಿಲ್ಲ ದರ್ಶನ್ ಅವರು ಅಪ್ಪಟ ತಾಯಿ ಚಾಮುಂಡೇಶ್ವರಿ ಅವರ ಭಕ್ತ ಆಯ್ತಾ ಅವರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ತಪ್ಪು ಮಾಡಿಲ್ಲ ಅಂದ್ರೆ ದೇವ್ರು ನೋಡುತ್ತೆ ಏನು ಅಂತ ಹೇಳಿ ನೀವೆಲ್ಲ ಯಾವ ಉತ್ತರ ನೀವು ಅವಮಾನ ಮಾಡ್ತಾ ಇದೀರ ದರ್ಶನ್ ಅವ್ರನ್ನ ಇದು ಎಕ್ಸಾಂಪಲ್ ಇದು ಎಕ್ಸಾಂಪಲ್ ಇನ್ನು ಮಾಧ್ಯಮ ಲೋಕದಲ್ಲಿ ಇನ್ನೆಂತ ಪ್ರತಿ ಪ್ರತಿಒ್ರದ್ದು ಇಚ್ಛೆ ಬರುತ್ತೆ ಯಾರೋ ಮೊನ್ನೆ ಹೇಳಿದ್ರಲ್ಲ ಗುರುಜಿ ಇನ್ನು ಈ ರಾಜ್ಯದಲ್ಲಿ ಆಕಾಶ ಭೂಮಿ ಆಗುತ್ತೆ ಭೂಮಿ ಆಕಾಶ ಆಗುತ್ತೆ ಮಾಧ್ಯಮ ಲೋಕ ಅನ್ನೋದು ವರ್ಸ್ಟ್ ಆಗ್ತದೆ ಅಂತ ಖಂಡಿತ ಆಗುತ್ತೆ ಹಾಗೆ ಆಗುತ್ತೆ ದರ್ಶನ್ ಅವ್ರ ಎಂತಿ ಶಾಪ ದರ್ಶನ್ ಅವ್ರ ತಾಯಿ ಶಾಪ ದರ್ಶನ್ ಅವ್ರ ಕುಟುಂಬದ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ ಪ್ರತಿಯೊಂದು ಮಾಧ್ಯಮದವರೆಗೂ ತಟ್ಟುತ್ತೆ ಹೇಳ್ತಿಯಲ್ಲ ಏನು ದರ್ಶನ್ ಅವನು ಎಂಟಿನ ಹೊಡೆದು ಜೈಲ್ಗೆ ಹೋಗ್ ಬಂದ್ಮೇಲೆ ಬದ್ಲಾಗ್ಬೇಕಾಗಿತ್ತು ನಾಲ್ಗೆ ಹಿಡುತ್ತಲ್ಲಿ ಇಡ್ಬೇಕಾಗಿತ್ತು ದರ್ಶನ್ ಅವ್ರು ಎಂತೆ ಕೆಟ್ಟ ಮಾತು ಮಾತಾಡ್ತಾರ ದರ್ಶನ್ ಅವ್ರ ಅಷ್ಟು ಗಟ್ಟಿಯಾಗಿ ಅಷ್ಟು ಸ್ಟ್ರಾಂಗ್ ಆಗಿದ್ದಕ್ಕೆ ಅವ್ರು ಅಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಕ್ ಸಾಧ್ಯ ಆಗಿದ್ದು ಆಯ್ತಾ ನಿಂತರ ಅಲ್ಲ ನಿಂತರ ಮನೆ ಗಿಲಿ ಊರ್ ಗುಲಿ ಅನ್ನೋ ತರ ಮೆರ್ಕೊಂಡ್ ಬರೋದಲ್ಲ ಇದ್ರೆ ಯಾವತ್ತಷ್ಟೇ ಗಂಡ್ಸ್ ಆಗಿ ಬದುಕಬೇಕು ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಹಿಂದೆ ಒಂದು ಕುತ್ಕೊಂಡು ಬದುಕೋದಲ್ಲ ಮಿಸ್ಟರ್ ಅಜಿತ್ ನಿನ್ನ ವಿಡಿಯೋ ವೈರಲ್ ಆಗುತ್ತೆ ಆಗ್ತಾ ಇದೆ ನಿನ್ನ ಯೋಗ್ಯತೆ ಏನಂತ ಜನನೇ ಚೀಮಾರಿ ಆಗ್ತಾರೆ ಇನ್ನು ನಿನ್ನ ಗುಂಪಲ್ಲಿ ಎಷ್ಟು ಜನ ಇದಾರೆ ಯಾರ್ಯಾರಿದ್ದಾರೆ ಮಾಧ್ಯಮ ಲೋಕ ಅನ್ನೋದು ಏನು ಅಂತದ್ದು ಜನ ಸಹ ಇವಾಗ ಗಮನಿಸ್ಬೇಕಾಗಿದೆ ಮಾಧ್ಯಮದಲ್ಲಿ ಕೂತ್ಕೊಂಡು ಕಂಡೋರ್ ಬಗ್ಗೆ ಪ್ರಚಾರ ಮಾಡ್ಕೊಂಡು ಕೂತಿರ್ತೀರಾ ಎಷ್ಟೋ ನೀವ್ ಅಂದಿರೋ ದರ್ಶನ್ ಅವ್ರನ್ನ ಒಂದು ಮನುಷ್ಯ ತಕ್ಷಣ ಯಾವ್ಯಾವ ತರ ನೀವೆಲ್ಲ ತುಳುದ್ರಿ ಎಷ್ಟೆಲ್ಲ ದರ್ಶನ ನೀವು ಶಾಪ ತಡದಿರತ್ತೆ ಅದು ತಪ್ಪು ಆಕಸ್ಮಿಕನ ಅನಿವಾರ್ಯನ ಅಂತ ತಿಳ್ಕೊಳ್ಳುವಂತ ಕಾಮನ್ ಸೆನ್ಸ್ ಇರ್ಬೇಕು ಅಕಸ್ಮಾತ್ ತಪ್ಪು ಮಾಡಿದ್ರೇನು ಭಗವಂತ ಒಂದು ಕ್ಷಮೆ ಅಂತ ಕೊಡ್ತಾನೆ ಆದ್ರೆ ಇಲ್ಲಿ ನಾನ್ ರಾಜ ಹೇಳ್ತೀನಿ ದರ್ಶನ್ ಅವ್ರ ತಪ್ಪು ಮಾಡಿಲ್ಲ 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 ದರ್ಶನ್ ಅವ್ರ ಕೊಲೆ ಮಾಡಿಲ್ಲ ಇದನ್ನೇ ನನ್ನ ಸಾಯಿ ಹೇಳ್ತೀನಿ ಯಾರ ಅದನ್ನ ಅಪರಾಧ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ನೀನ್ ಯಾವ ದೊಣ್ಣೆ ನಾಯಕನ ಕುತ್ಕೊಂಡು ದರ್ಶನ್ ಬಗ್ಗೆ ಹೇಳೋದಕ್ಕೆ ಇದೇ ನಿಂಗೆ ಎಕ್ಸಾಂಪಲ್ ದೇವಿ ಅದೇ ತಾಯಿ ಚಾಮುಂಡೇಶ್ವರಿ ಕೊಟ್ಟಿರೋ ಉತ್ತರ ನೀನೆ ಪೊರ್ಕಿ ನೀನೆ ಬೀದಿ ಬಿಕಾರಿ ನೀನೆ ಅಯೋಧ್ಯ ಲುಚ್ಚ ಲು ನೀನೆಂತ ಐವಾನ್ ಥರ್ಡ್ ಕ್ಲಾಸ್ ಅಂತ ಹೇಳಿ ಭಗವಂತ ನಿನಗೆ ತೋರಿಸಿರೋದು ಆಗ್ತಾ ಇರುವಂತ ವೈರಲ್ ವಿಡಿಯೋ ಹಾಗೆ ನಿನ್ ಯೋಗ್ಯತೆ ಏನಂತ ಜನ ಗಮನಿಸ್ತಾ ಇದಾರೆ ಅಜಿತ್ಗೆ ಗೆ ತಕ್ಕ ನಾವು ನೀವು ಕಳ್ಸೋದಲ್ಲ ಭಗವಂತ ಕಳಿಸೇ ಕಳಿಸುತ್ತೆ ಬರೀ ಅಜಿತ್ ಮಾತ್ರ ಅಲ್ಲ ಇನ್ನು ಮಾಧ್ಯಮ ಲೋಕದಲ್ಲಿ ಯಾರಲ್ಲ ಯಾರೆಲ್ಲ ದರ್ಶನ್ ಬಗ್ಗೆ ಮಾತಾಡ್ತಾರೆ ನಾನು ಇವಾಗ ಹೇಳ್ತೀನಿ ನಾನು ದರ್ಶನ್ ಅಭಿಮಾನಿ ಅಲ್ಲ ಬಟ್ ಆ ಮನುಷ್ಯ ಕೆಳಗೆ ಬಿದ್ದಿದ್ದಾರೆ ಅಂತ ಹೇಳಿ ಯಾವ ಯಾವ್ಯಾವ ತರ ತೇಜವದೆ ಮಾಡ್ತಾ ಇದಾರೆ ಯಾವ್ ಯಾವ ತರ ಅವ್ರಿಗೆ ಹಿಂಸೆ ಕೊಡ್ತಾ ಇದಾರೆ ಅಂತ ನಾನು ಕಣ್ಣಲ್ಲಿ ನೋಡಿದೀನಿ ಕಣ್ಣಲ್ಲಿ ತಿಳ್ಕೊಂಡಿದೀನಿ ಅವ್ರ ಫ್ಯಾಮಿಲಿ ಯಾವ ತರ ಸಫರ್ ಆಗ್ತಾ ಇದೆ ಅಂತ ಬಟ್ ಈ ಲೆವೆಲ್ ಕುತ್ಕೊಂಡು ಒಂದು ಕ್ಯಾಮ್ರಾ ಮುಂದೆ ನೀನ್ ಗಂಡ ತೋರಿಸೋದಲ್ವಾ ಒಂದು ಕ್ಯಾಮ್ರಾ ಮುಂದೆ ಕುತ್ಕೊಂಡು ನೀನ್ ಮಾತಾಡೋದಲ್ವಾ ಮಿಸ್ಟರ್ ಅಜಿತ್ ಬೀಜಿ ಗಿಳಿ ಮಾತಾಡ್ಬೇಕು ನಿಮ್ದೆಲ್ಲ ಕ್ಯಾಮ್ರಾ ಮುಂದೆ ಯಾವ ದರ್ಬಾರು ಯಾವ್ ಹೀರೋಯಿಸಮ್ ಮೇರಿದ್ದೀರಾ ಏನ್ ಲೀಡರು ಯಾವ ರಾಜಕಾರಣಿಗೂ ಕಮ್ಮಿ ಇಲ್ಲ ಯಾವ ಈರೋಗು ಕಡಿಮೆ ಇಲ್ಲ ಎಲ್ಲಿ ಕ್ಯಾಮ್ರಾ ಮುಂದೆ ಮಾಧ್ಯಮದಲ್ಲಿ ಆದ್ರೆ ಮಾಧ್ಯಮದಿಂದ ಹೊರಗಡೆ ಬಂದ್ರೆ ನೀವು ಬೀದಿ ಬಿಕಾರಿ ಚಪ್ಪರ್ ಬಾಳಗ್ಳು ಕುಡ್ಕೊಂಡು ಹೆಣ್ಮಕ್ಳ ಜೊತೆ ಅಲ್ಲಿ ಇಲ್ಲಿ ಲಾರ್ಜ್ ರೂಮ್ ಬುಕ್ಕೊಂಡು ಮೋಜಿ ಮಸ್ತ್ ಮಾಡ್ಕೊಂಡಿರೋ ನೀವೆಲ್ಲ ಮಾಧ್ಯಮದವರ ಸಾಚಾ ಅನ್ನೋ ತರ ಕುತ್ಕೊಂಡು ಮಾತಾಡ್ತಾನೆ ಅಯೋಗ್ಯ ನೀನು ಚಪ್ಪಲಿ ಯಾರ ಹಾಕುದ್ರೂ ಲಾಕ್ ಇಲ್ವಲ್ಲ ಈ ಲೋಫರ್ ನೀನು ದರ್ಶನ್ ಬಗ್ಗೆ ಮಾತಾಡ್ತೀಯ ನಿನ್ನ ನಾಲ್ಗೆ ಹಂಗೆ ಬಿದೋಗುತ್ತೆ ಆ ತಾಯಿ ಚಾಮುಂಡೇಶ್ವರಿ ನಿಜವಾಗ್ಲು ಇದ್ರೆ ಈಗ ಹೇಳ್ತೀನಿ ಕೇಳಿ ದರ್ಶನ್ ಅವ್ರ ಬಿಡುಗಡೆ ಆಗೋದಂತೂ ನಿಜ ಅದು ನೂರಕ್ ನೂರ್ ಸತ್ಯ ದರ್ಶನ್ ಅವ್ರ ಬಿಡುಗಡೆ ಆಗೇ ಆಗ್ತಾರೆ ದಸರಾ ಅಬ್ಬಾಸ್ ಬಂದೇ ಬರ್ತಾರೆ ಆದ್ರೆ ದಸರಾ ಅಷ್ಟ್ರಲ್ಲಿ ಈ ಮಾಧ್ಯಮದಲ್ಲಿ ಯಾರ್ಯಾರ ಇದಾರೋ ಯಾರ್ಯಾರು ಸುಳ್ಳು ಪ್ರಚಾರ ಕೊಟ್ಕೊಂಡಿದಾರೋ ಅವ್ರಿಗೆಲ್ಲ ಒಂದು ಗತಿ ಅವ್ರ ಬಣ್ಣ ಪ್ರತಿ ಒಬ್ಬರದು ಈಚೆ ಬರುತ್ತೆ ಬಿಕಾಸ್ ನಾನು ಸಹ ಅನುಭವಿಸಿದೀನಿ ಏನು ತಪ್ಪು ಮಾಡಿದ್ರೆ ಯಾವ ಲೆವೆಲ್ ಪ್ರಚಾರ ಕೊಡ್ತಾರೆ ಅಂದ್ರೆ ನಾನು ಇವತ್ತು ಚಾರ್ಜ್ ಶೀಟ್ ಎಲ್ಲ ಓದ್ತಾ ಇದ್ದೆ ಆ ಚಾರ್ಜ್ ಶೀಟ್ ಅಲ್ಲಿ ಇವ್ರು ಏನ್ ಮಾಧ್ಯಮದಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದು ದರ್ಶನ್ ಅವರು ಪಟ್ಟಣಗೆರೆ ಶೆಡ್ ಕರ್ಕೊಂಡೋಗಿ ಕೊಲೆ ಮಾಡಿಬಿಟ್ಟಿದ್ದಾರೆ ಪೂರ್ತಿ ರಾತ್ರಿ ಅವ್ರಿಗೆ ಹಿಂಸೆ ಕೊಟ್ಟು ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ರಾಡ್ ಯೂಸ್ ಮಾಡಿದ್ದಾರೆ ಮತ್ತೆ ಕರೆಂಟ್ ಶಾಕ್ ಕೊಡೋದಕ್ಕೆ ಏನೇನು ವೆಪನ್ಸ್ ಯೂಸ್ ಮಾಡಿ ಎಲ್ಲರೂ ಇದೆ ಚಾರ್ಜ್ ಶೀಟ್ ಅಲ್ಲಿ ಎಫ್ಐಆರ್ ಕಾಪಿ ಅಲ್ಲಿ ಏನೋ ಮರದ ಕೊಂಬೆ ಯೂಸ್ ಮಾಡಿದ್ದಾರೆ ಆಮೇಲೆ ಏನು ಬೇರೀಸ್ ಯೂಸ್ ಮಾಡಿದ್ದಾರೆ ಮರತು ಲಾಟಿ ಯೂಸ್ ಮಾಡಿದ್ದಾರೆ ಇದ್ರಲ್ಲಿ ಕೊಲೆ ಮರಕ್ ಸಾಧ್ಯನೇನು ಅವ್ನು ಯಾವ ಥರ್ಡ್ ಕ್ಲಾಸ್ ನನ್ನ ಮಕ್ಳು ಮಾಡಿದಾರೋ ಅಯೋಗ್ಯ ಪವನ್ ಪವಿತ್ರ ಗೌಡ ರಾಘವೇಂದ್ರ ಅವ್ರದ್ದೇನ್ ಪ್ಲಾನ್ ಇಟ್ಟು ಅದ್ ನಾನು ಹೇಳ್ತೀನಿ ಏನೇನ್ ನಡೆದಿದೆ ಅಂತ ನಾನು ಹೇಳ್ತೀನಿ ನೆಕ್ಸ್ಟ್ ಬಟ್ ದರ್ಶನ್ ತಪ್ ಮಾಡಿಲ್ಲ ದರ್ಶನ್ ಆರೋಪಿ ಅಷ್ಟೇ ದರ್ಶನ್ ಅಪರಾಧಿ ಅಲ್ಲ ದರ್ಶನ್ ಹೊರ್ಗಡೆ ಬಂದ್ರು ಇದನ್ನೇ ಹೇಳೋದು ಅವ್ರ ಕುಟುಂಬ ಅವ್ರ ಮಕ್ಳು ಅಂತ ನೋಡ್ಕೊಂಡಿರ್ಬೇಕು ಅಷ್ಟು ಬಿಟ್ರೆ ಅವರು ಅಭಿಮಾನಿಗಳಂತ ಇರಬೇಕು ಬಿಟ್ರೆ ಇಂತ ಅಯೋಗ್ಯರು ಬಾಯಿಗೆ ತುತ್ತಾಗ ಬದುಕಿ ತೋರಿಸಬೇಕು ದರ್ಶನ್ ಅವರು ಬಟ್ ಅಜಿತ್ ನೀನ್ ಮಾಡಿದಂತ ಕರ್ಮ ಕರ್ಮ ರಿಟರ್ನ್ ಅಂತಾರಲ್ಲ ಹ ನಿನ್ನ ಜನ್ಮಕ್ಕಷ್ಟು ನಾಚಿಕೆ ಆಗುತ್ತೆ ನಿನ್ನ ವಿಡಿಯೋ ನೋಡ್ತಾ ಇದ್ರೆ ಈ ಬಾಳ ನಿನ್ನ ಮೈ ಮೇಲೆ ನಿನ್ನ ತಿಕ್ಕದ ಮೇಲೆ ಬಟ್ಟೆ ನಿಲ್ಲಕ್ ಆಗ್ದಿರ ಹೆಣ್ಣು ಮಕ್ಕಳನ್ನ ಹಾಕೊಂಡು ಕಾರತ್ರ ಆತರ ತಟ್ಟಾಡ್ಕೊಂಡು ಸೊಂದಿದಲ್ ಮೂಲೆದಲ್ ಬಿದ್ದಲ್ ಇತ್ಯಲ್ಲರೋ ನೀವೆಲ್ಲ ಮಾಧ್ಯಮದಲ್ಲಿರೋರ ಮಾಧ್ಯಮ ಹೆಸರು ಹಾಳು ಮಾಡಕ್ ಬಂದಿದ್ದೀರ ಏನ್ರ ಬೇವರ್ಸ್ ಈಗ ನೀವೆಲ್ಲಾರು ನಿಮ್ಗೆಲ್ಲ ಬುದ್ಧಿ ಇದೆಯಾ ನಿಜವಾಗಿ ಚಪ್ಪಲಿ ಎತ್ಕೊಂಡು ಹೊಡಿಬೇಕು ಲೋಫರ್ಸ್ ನಿಮ್ಗೆಲ್ಲಾರ್ಗು ಇನ್ಮೇಲ್ ಮಾತಾಡ್ತೀನಿ ಇನ್ಮೇಲ್ ಪ್ರತಿ ದಿವಸ ಅಜಿತ್ ನಿನ್ನ ವಿಡಿಯೋ ನಾನ್ ವೈರಲ್ ಮಾಡ್ತಾ ನಿನ್ನ ಬಗ್ಗೆ ನಾನು ಮಾತಾಡ್ತಾನೆ ಇರ್ತೀನಿ ಸುವರ್ಣ ನ್ಯೂಸ್ ಚಾನೆಲ್ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಚಾನಲ್ ಓನರ್ ಯಾವನ್ ಇದಾನೆ ನಿಜವಾಗ್ಲೂ ಅವನಿಗೆ ಮಾನ ಮರ್ಯಾದೆ ಇದ್ರೆ ಇಂಥವನ್ನ ತಗ್ಗಿಚೆ ಆಗ್ತಾನೆ ಇಲ್ಲ ಅವನ್ ಧರ್ಮ ಧರ್ಮದ ಬಗ್ಗೆ ತಂದಿಡ್ಬೇಕು ಬೇರೆಯವ್ರ ಬಗ್ಗೆ ಅಪಪ್ರಚಾರ ಇಟ್ಕೊಂಡು ಕಂಡವ್ರ ಕಾಲು ಹೇಳ್ಕೊಂಡು ಕಂಡೋರ್ ಹೊಟ್ಟೆ ಮೇಲೆ ಒಡ್ಕೊಂಡ್ರೆ ತಿನ್ಬೇಕು ಅಂತ ಇದ್ರೆ ಅವನು ಅಂತ ಬಿಕಾರಿನೇ ಅಲ್ಲೇ ಇಟ್ಕೊಳ್ತಾನೆ ಬಟ್ ಜನರೇ ನಾನ್ ದರ್ಶನ್ ಅಭಿಮಾನಿಗಳಿಗೆ ಹೇಳೋದು ತಾಳ್ಮೆ ಕಳ್ಕೊಳ್ಬೇಡಿ ತಾಳ್ಮೆಯಿಂದ ಇರಿ ದಯವಿಟ್ಟು ಯಾರು ಕೆಟ್ಟ ಕಾಮೆನ್ಸ್ ಹಾಕಕ್ಕೆ ಹೋಗ್ಬೇಡಿ ಚಾರ್ಜ್ ಶೀಟ್ ಅಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದರೆ ದರ್ಶನ್ ಈ ಸಮಾಜಕ್ಕೆ ಒಂದು ಹುಳ ಅಂತೆ ದರ್ಶನ್ ಅವ್ರ ಹೊರ್ಗಡೆ ಬಂದ್ರೆ ಈ ಸಮಾಜಕ್ಕೆ ಒಂದು ಅಪಾಯಕಾರಿ ಇದೆ ಅಂತೆ ಅವ್ರ ಜನ್ಮಕ್ ಬೆಂಕಿ ಆಕ ಅಯ್ಯಪ್ಪ ಒಳ್ಳೆ ಮಾಡಿಲ್ವಾ ಮಾಡಿಲ್ವ ಏನನು ದರ್ಶನ್ ಅವ್ರು ಒಳ್ಳೆನೇ ಕೆಲ್ಸ ಮಾಡಿಲ್ಲ ಬರೀ ಕೆಟ್ಟ ಕೆಲಸನೇ ಮಾಡಿದಾರ ಅವ್ಳು ಯಾವ ಲೋಫರ್ ಪವಿತ್ರ ಗೌಡ ಇಂದ ಅವಳು ಹೇಳಿಕೆ ಕೊಟ್ಟಿದ್ದಾಳೆ ಏನಂತ ದರ್ಶನ್ ಅವ್ರು ಈ ಕೆಲ್ಸ ಮಾಡಿರೋದು ಅಂತ ಹೇಳಿ ಅವಳಿಗೂ ಬರ್ಬಾರ್ ಗತಿ ಸಾಯ್ತಾಳೆ ನಾನು ಒಂದೇ ಹೇಳೋದು ದರ್ಶನ್ ಅವ್ರ ಹೊರ್ಗಡೆ ಬರಬೇಕು ಅವ್ರ ಹೆಂಡತಿ ಮಕ್ಕಳ ಜೊತೆ ಅವ್ರು ಚೆನ್ನಾಗಿರ್ಬೇಕು ಅವ್ರ ಕೆಲಸ ಏನು ಅವ್ರ ಸಿನಿಮಾ ಏನು ಅಂತ ಇರಬೇಕು ಹೊರ್ತು ಈ ಹೆಂಗಸ್ರು ಸವಾಸ ಬಿಟ್ಟು ಮಾಧ್ಯಮದವ್ರ ಬಾಗಿ ತುತ್ತಾದ್ರೆ ಬದುಕಬೇಕು ನಾನು ದರ್ಶನ್ ಅಭಿಮಾನಿಗಳಿಗೆಲ್ಲ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ ಬೇಲ್ ಆಗೋರ್ಗು ಬೇಲ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಸೈಲೆಂಟ್ ಆಗಿರಿ ಬಿಕಾಸ್ ಎಲ್ಲಾನು ಸಹ ಅವ್ರು ಅಬ್ಜೆಕ್ಷನ್ ಹಾಕ್ತಾರೆ ನೋಟಿಸ್ ಮಾಡ್ತಾ ಇದಾರೆ ಪ್ರತಿಯೊಬ್ಬರದ್ದು ನಾನು ಕೇಳ್ಕೊಳ್ಳೋದು ನಾವ್ ಏನ್ ಮಾತಾಡ್ಬೇಕು ನಾವ್ ಮಾತಾಡೇ ಮಾತಾಡ್ತಿರ್ ನೀವ್ ಯಾರೂನು ಮಾತಾಡಿ ತುತ್ತಾಗ ಹೋಗ್ಬೇಡಿ ಯಾರೂನು ಅವಮಾನಕ್ಕಾಗ್ಲಿ ಕೇಸ್ ಹಾಕ್ಸ್ಕೊಳಕ್ ಆಗ್ಲಿ ಯಾರು ಒಳಗಾಗ್ಬೇಡಿ ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ತೀನಿ ಅಜಿತ್ ಮಾಡಿರೋಂತ ಕೆಲ್ಸಕ್ಕೆ ಅದು ಕರ್ಮ ರಿಟರ್ನ್ಸ್ ಅಂತಾರಲ್ಲ ಅಯೋಗ್ಯ ಬೋಳಿ ಮಗ ಅನುಭವಿಸ್ತಾನೆ ಅವನ್ ಎಂತ ಹೆಣ್ಣು ಬಕ್ರ ಅಂತ ಗೊತ್ತಾಗತ್ತೆ ಎಷ್ಟು ಜನ ಹೆಣ್ಮಕ್ಳು ಜೀವನ ಹಾಳು ಮಾಡ್ತಾರೆ ಗೊತ್ತ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಇದ್ರಲ್ಲಿ ಗೊತ್ತಾಗತ್ತೆ ಇನ್ನು ಯಾವನ್ ಒಂದು ಬರುತ್ತೋ ಗೊತ್ತಿಲ್ಲ ವಿಡಿಯೋಸ್ ಬರುತ್ತೆ ಎಲ್ಲ ಒಂದು ಬರುತ್ತೆ ಟಿವಿ ಫೈವ್ ಬರುತ್ತೆ ಟಿವಿ ನೈನ್ದು ಬರುತ್ತೆ ಬಿ ಟಿವಿದು ಬರುತ್ತೆ ಯಾವನು ಸಾಚ ಇಲ್ಲ ಬಟ್ ಇವೊಂದು ಸ್ವಲ್ಪ ಬೇಗ ಬಂದ್ಬಿಡ್ತು ಯಾಕಂದ್ರೆ ಇನ್ನೇನು ದರ್ಶನ್ ರಿಲೀಸ್ ಆಗೋ ಟೈಮ್ ಇದೆ ಅಲ್ಲ ಬರೀ ಹತ್ರದಲ್ಲೇ ಅಷ್ಟರಲ್ಲಿ ಇವನ್ಗೆ ತಾಯಿ ಚಾಮುಂಡೇಶ್ವರಿ ಇವನ್ ಯೋಗ್ಯತೆ ಏನು ಇವನ್ ಮಾತೇನು ಇವನ್ ಎಂತ ಸಾಚ ಅನ್ನೋಂಥದ್ದು ದೇವರು ತೋರಿಸಿದೆ ದಯವಿಟ್ಟು ಪ್ರತಿಯೊಬ್ರು ಸೈಲೆಂಟ್ ಆಗಿರಿ ಯಾರು ಸಹ ಆಕ್ರೋಶಕ್ಕೆ ಒಳಗಾಗಬೇಡಿ ದರ್ಶನ್ ಅವ್ರಿಗೆ ಬೇಲಾಗೋರ್ಗು ಇದನ್ನೇ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು